ಈ ಮೆಸೇಜಿಂಗ್ ಆ್ಯಪ್ ರಿಲೇಟೆಡ್ ಬಂದರೆ ನಾವು ಸಾಕಷ್ಟು ಬರೀ ವಿದೇಶಿ ಪ್ರಾಡಕ್ಟ್ಸ್ಗಳನ್ನೇ ಯೂಸ್ ಮಾಡ್ತಾ ಇರ್ತೀವಿ. ಬರೀ ಬರೀ ಅಮೆರಿಕ ಡೆವಲಪ್ ಮಾಡಿರೋ ಪ್ರಾಡಕ್ಟ್ಸ್ಗಳನ್ನೇ ಯೂಸ್ ಮಾಡ್ತಾ ಇರ್ತೀವಿ. ಈ ವಾಟ್ಸಪ್ಪು, ಫೇಸ್ಬುಕ್ಕು, ಈ ಎಕ್ಸು, ಈ ಇನ್ಸ್ಟಾಗ್ರಾಮು ಇವೆಲ್ಲ ವಿದೇಶಿ ಪ್ರಾಡಕ್ಟ್ಗಳು ಅನಿವಾರ್ಯವಾಗಿ ಇದನ್ನೇ ಯೂಸ್ ಮಾಡ್ತಾ ಇರ್ತೀವಿ. ಇತ್ತೀಚೆಗೆ ಈ ವಾಟ್ಸಪ್ಗೆ ಪ್ರತಿಸ್ಪರ್ಧಿಯಾಗಿ ಒಂದು ಮೇಡ್ ಇನ್ ಇಂಡಿಯಾ ಆ್ಯಪ್ ಬಂದಿದೆ ಸ್ನೇಹಿತರೆ. ಯಾವುದು ಗೊತ್ತಾ? arattai ಅಂತ. arattai ಅಂತ ಅಂತಂದ್ರೆ ಕನ್ನಡದಲ್ಲಿ ಸಂಭಾಷಣೆ, ಸಾಮಾನ್ಯ ಸಂಭಾಷಣೆ, ಹರಟೆ ಅಂತ ಒಂದು ಅರ್ಥವನ್ನು ಕೊಡುವಂತಹ ಒಂದು ಶಬ್ದ. ಇದೊಂದು ತಮಿಳು ಶಬ್ದ ಸ್ನೇಹಿತರೆ. ಈ ಹೆಸರಲ್ಲಿ ಒಂದು ಅಪ್ಲಿಕೇಶನ್ ಬಂದಿದೆ. ಇದನ್ನ ಝೋಹೋ ಕಾರ್ಪೊರೇಷನ್ ಅನ್ನೋರು ತುಂಬಾ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ಸ್ನೇಹಿತರೆ. ನಾನು ಕೆಲವು ದಿನಗಳ ಹಿಂದೆ ಇದನ್ನ ಡೌನ್ಲೋಡ್ ಮಾಡಿ ಯೂಸ್ ಮಾಡಕ್ ಶುರು ಮಾಡಿದೆ ಸ್ನೇಹಿತರೆ. ಕೆಲವು ಡೌನ್ಲೋಡ್ ಮಾಡ್ಬೇಕಾದ್ರೆ ಪ್ರಾಮಾಣಿಕವಾಗಿ ಕೆಲವೊಂದು ಅಡಚಣೆ ಆಯಿತು. ಬಟ್ ನಂದು ಮೇಡ್ ಇನ್ ಇಂಡಿಯಾ ಕಂಪನಿ ಆಗಿರೋದ್ರಿಂದ ಸ್ವಲ್ಪ ನಾನು ಅದನ್ನು ಬಿಡದೇನೆ ಸ್ವಲ್ಪ ಫಾಲೋ ಅಪ್ ಮಾಡಿ ಸ್ವಲ್ಪ ಒಂದು ಕೆಲವು ಗಂಟೆಗಳ ನಂತರ ಇನ್ಸ್ಟಾಲ್ ಮಾಡಿಕೊಂಡೆ. ಆಮೇಲೆ ಯೂಸ್ ಮಾಡೋಕೆ ಶುರು ಮಾಡಿದೆ. ನಿಜಕ್ಕೂ ತುಂಬ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಮೆಸೇಜ್ ಕಳಿಸೋದಾಗಿರ್ಬೋದು, ಫೋಟೋ ಕಳಿಸೋದಾಗಿರ್ಬೋದು, ವಿಡಿಯೋ ಕಳಿಸೋದಾಗಿರ್ಬೋದು, ವಿಡಿಯೋ ಕಾಲ್ ಮಾಡೋದಾಗಿರ್ಬೋದು, ಜೊತೆಗೆ ಮೀಟಿಂಗ್ನ ಸೆಟ್ ಮಾಡೋದಾಗಿರ್ಬೋದು, ಸ್ಟೇಟಸ್ ಹಾಕೋದಾಗಿರ್ಬೋದು, ಎಲ್ಲದೂ ವಾಟ್ಸಪ್ಪಲ್ಲಿ ಏನೇನಿದೆ ಅದೆಲ್ಲ ಇದರಲ್ಲೂ ಇದೆ. ಇನ್ನೂ ತುಂಬ ಚೆನ್ನಾಗಿದೆ. ಜೊತೆಗೆ ನಮ್ಮ ಭಾರತದ ಪ್ರಾಡಕ್ಟ್ ಆದ್ರಿಂದ ತುಂಬ ಹೆಮ್ಮೆಯಿಂದ ಯೂಸ್ ಮಾಡ್ಬೋದು ಸ್ನೇಹಿತರೆ. ಎಷ್ಟು ಅಂತ ಬೇರೆ ದೇಶದ ಪ್ರಾಡಕ್ಟ್ಸ್ಗಳನ್ನೇ ಬೆಳೆಸೋದು, ನಮ್ಮ ದೇಶಗಳನ್ನ ಪ್ರಾಡಕ್ಟ್ಸ್ಗಳನ್ನು ಕೆಲವು ಕೆಲವನ್ನ ಬೆಳೆಸಲೇಬೇಕಾದ ಅನಿವಾರ್ಯತೆ ನಮಗೆ ಈಗ ಬಂದಿದೆ ಸ್ನೇಹಿತರೆ, ಅಲ್ವಾ? ಇದೊಂದು ತುಂಬ ಅತ್ಯುತ್ತಮವಾದ ಅವಕಾಶ ನಮ್ಮ ಭಾರತದ ಪ್ರಾಡಕ್ಟ್ಗಳನ್ನ ಬೆಳೆಸೋದಕ್ಕೆ. arattai ಅನ್ನೋ ಆ್ಯಪ್ನ ದಯವಿಟ್ಟು ಎಲ್ಲರೂ ಸಾಕಷ್ಟು ಮಟ್ಟಿಗೆ ಯೂಸ್ ಮಾಡಿ, ಡೌನ್ಲೋಡ್ ಮಾಡಿ, ಯೂಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ. ಈ ಅವಕಾಶನ ಮಿಸ್ ಮಾಡೋದು ಬೇಡ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋಗೆ ವಿರಾಮ ಮಾಡ್ತೀನಿ. ಇಷ್ಟ ಆದರೆ ಮತ್ತೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ನಿಮಗೂ ಸಾಧ್ಯವಾದರೆ ಈ ರೀತಿ ವಿಡಿಯೋ ಮಾಡಿ ಎಲ್ಲರಿಗೂ ಹಂಚಿ. ಈ arattai ಆ್ಯಪ್ನ ಸಾಕಷ್ಟು ಮಟ್ಟಿಗೆ ಯೂಸ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡೋಣ ಸ್ನೇಹಿತರೆ. ಧನ್ಯವಾದ.